ಭಾಳ ಒಳ್ಳೆಯ ರೀತಿಯಾದಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಈ ಮಟಕ ಮತ್ತೊಂದು ಮಾದಕ ದ್ರವ್ಯ ಇದನ್ನು ತಡೀಲಿಕ್ಕೆ ಪ್ರಯತ್ನ ಇದೆ. ಮತ್ತು ಈಗೇನು ಬದಲಾವಣೆ ಆಗಿದೆ ಅವರಲ್ಲಿ ಅನ್ನೋದು ನನ್ನ ಗಮನಕ್ಕೆ ಬಂದಿಲ್ಲ. ಹೀಗಾಗಿ ಇವತ್ತು ಯಾವುದೇ ಪೊಲೀಸ್ ಕಮಿಷನ್ ಇದ್ದರೆ ಸರಿಯಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಒತ್ತಾಯವನ್ನು ನಾನು ಮಾಡ್ತಿದ್ದೀನಿ. ಹೀಗಾಗಿ ಪೊಲೀಸ್ ಕಮಿಷನು ಸರಿಯಾಗಿ ಮಾಡಿಲ್ಲ ಅಂದರೆ ಸರ್ಕಾರದ ಕ್ರಮ ಕೈಗೊಳ್ಬೇಕಾಗ್ತದೆ. ನೋಡಿ, ಭಾರತೀಯ ಜನತಾ ಪಾರ್ಟಿ ಪ್ರತಿ ಹಂತದಲ್ಲಿ ಇಂಥ ಸಮಸ್ಯೆಗಳು ಉದ್ಭವ ಆದಾಗ ಹೋರಾಟಗಳನ್ನು ಮಾಡ್ಕೊತ ಬಂದಿದೆ. ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಯಾರು ಪ್ರಿಯಾಂಕ ಖರ್ಗೆ ಒಂದು ಅಹಂಕಾರದಿಂದ ಇಡೀ ಒಂದು ಗುಲ್ಬರ್ಗಾ ಜಿಲ್ಲೆ ರಿಪಬ್ಲಿಕ್, ಹಿಂದೆ ಇದೇ ಸಿದ್ದರಾಮಯ್ಯನವರು ಬಳ್ಳಾರಿಗೆ ರಿಪಬ್ಲಿಕ್ ಅಂತಿದ್ದರು, ರಿಪಬ್ಲಿಕ್ ಬಳ್ಳಾರಿ ಅಂತಿದ್ದರು. ಇವತ್ತೇನಾಗಿದೆ, ಗುಲ್ಬರ್ಗ ನೋಡಿಬಿಟ್ರೆ ಕಳೆದ 2-3 ತಿಂಗಳಿಂದ ನಾನು 2-3 ಸಲ ಹೋಗಿ ಬಂದಿದ್ದೀನಿ ಗುಲ್ಬರ್ಗಕ್ಕೆ. ಅಲ್ಲಿ ಪರಿಸ್ಥಿತಿ ನೋಡಿದರೆ ಆ ಒಂದು ಖರ್ಗೆ ಅವರ ಅಡಿಯಲ್ಲಿ, ಪ್ರಿಯಾಂಕ ಖರ್ಗೆ ಅವರ ಅಡಿಯಲ್ಲಿ ಇಡೀ ಜಿಲ್ಲಾ ಭಾಳ ಕುದೀತಾ ಇದೆ. ಅವರ ಅಹಂಕಾರ ಮತ್ತೊಂದು, ಇವನ್ ಕಾಂಗ್ರೆಸ್ ಅವರು ಹ್ಯಾಪಿ ಇಲ್ಲ ಅಲ್ಲಿ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಲೋಕಸಭಾ ಚುನಾವಣೆಯಲ್ಲಿ ಸೋತ್ರಲ್ಲ, ಅದಕ್ಕೆ ಮೂಲ ಕಾರಣ ಯಾರಾದರೂ ಇದ್ದರೆ ಅದು ಪ್ರಿಯಾಂಕ ಖರ್ಗೆ. ಅವರ ಅಹಂಕಾರ, ದುರಹಂಕಾರ ಮತ್ತೊಂದು ಕಾರಣ ಸಲುವಾಗಿ ಅವತ್ತು ಖರ್ಗೆ ಅವರು ಕೂಡ ಇದ್ದಂಥ ಏನು ಹಿರಿಯ ನಾಯಕರಿದ್ದಾರಲ್ಲ, ಅವರೆಲ್ಲ ಹೊರಗಡೆ ಬಂದು BJP join ಆದರು. ನಾವು BJPಯಿಂದ ಆರಿಸಿ ಬಂದ್ವಿ, ಅಲ್ಲಿ ನಮ್ಮ ಜಾಧವ್ ಅವರು ಆರಿಸಿ ಬಂದರು. ಹೀಗಾಗಿ ಇವತ್ತು ಅವರ ಒಂದು ಇದರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಆಕ್ರೋಶ ಇದೆ. ಅದಕ್ಕೆ ಅದು ಮುಂದೆ ಅದರ ಬಗ್ಗೆಯೂ ಹೋರಾಟ ನಾವು ಭಾರತೀಯ ಜನತಾ ಪಾರ್ಟಿ ಮಾಡಿದ್ದೇವೆ. ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ದುರಾಡಳಿತದ ಬಗ್ಗೆ ನಿರಂತರವಾಗಿ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ.
ಬರ್ತಾ ಇಲ್ಲ.
ನಮ್ಮ ಪ್ರತಿಪಕ್ಷದವರು ಶಾಂತಿ ವ್ಯವಸ್ಥೆ ಕಾಪಾಡ್ಕೊಳ್ಳೋಕೆ BJP ಯಾವಾಗಲೂ ತಯಾರಿದೆ, ಇಡೀ ದೇಶದಲ್ಲಿ ತಯಾರಿದೆ. ಮೋದಿಜಿಯವ್ರ ನಾಯಕತ್ವ ಇದೆ. ಇವತ್ತು ಪಾಕಿಸ್ತಾನ ಕುಮ್ಮಕ್ಕು ಕೊಡೋರು ಯಾರು? ರಾಹುಲ್ ಗಾಂಧಿ. ತಿಳ್ಕೊರಿ, ರಾಹುಲ್ ಗಾಂಧಿ ಯಾವಾಗಲೂ ಮಾತಾಡಿದರೆ ಪಾಕಿಸ್ತಾನದ ಪರವಾಗಿ ಏನು ಮಾತಾಡ್ತಾನೆ. ಅಲ್ಲಿ ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದರೆ, ಮತ್ತೊಂದು ಮಾಡಿದರೆ, ಅಟ್ಯಾಕ್ ಮಾಡಿದರೆ ಸಾಕ್ಷಿ ಕೇಳ್ತಾರೆ ಇವರು ರಾಹುಲ್ ಗಾಂಧಿ. ಹೀಗಾಗಿ ಯಾವಾಗಲೂ ಅಲ್ಲಿ ವಿದೇಶಕ್ಕೆ ಹೋದರೂ ಅಲ್ಲಿನೂ ಸಹಿತ ಮೋದಿಯವರು ಕ್ರಿಟಿಸೈಸ್ ಮಾಡೋದು, ಭಾರತದ ವ್ಯವಸ್ಥೆ ಬಗ್ಗೆ ಕ್ರಿಟಿಸೈಸ್ ಮಾಡೋದೇ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಹಿಂದೆ ನೆಹರು ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇದ್ದಾಗ ಅವರು ಪ್ರತಿಪಕ್ಷದ ನಾಯಕರಾಗಿ ಆ ಕಡೆ ಹೋದಾಗ ದೇಶದ ವಿಚಾರವನ್ನು ಅಲ್ಲೇನು ಪ್ರಸ್ತಾಪ ಮಾಡ್ತಾ ಇರಲಿಲ್ಲ. ದೇಶಕ್ಕೆ ಘನತೆ ತರುವಂಥ ಕೆಲಸ ಅವ್ರು ಮಾಡ್ತಿದ್ರು. ಇವತ್ತು ರಾಹುಲ್ ಗಾಂಧಿ ಏನು ಮಾಡ್ತಾ ಇದ್ದಾರೆ? ಇಡೀ ಬೆಳಗಿನ ಸಾಯಂಕಾಲ ದೇಶದಲ್ಲಿರತಕ್ಕಂಥ ಮೋದಿಯವ್ರ ಸರ್ಕಾರದ ಬಗ್ಗೆ ಕ್ರಿಟಿಸೈಸ್ ಮಾಡೋದು ಮಾತ್ರ ಮಾಡ್ತಾಯಿದ್ದಾರೆ. ಅಪಪ್ರಚಾರ ದೇಶದ ಬಗ್ಗೆ, ಪಾಕಿಸ್ತಾನದ ಪರವಾಗಿ ಮಾತಾಡುವಂಥದ್ದು, ನೀವೇನೋ ಏರ್ ಸ್ಟ್ರೈಕ್ ಮಾಡಿದ್ರು ಮತ್ತೊಂದು ಮಾಡಿದ್ರು ಅದನ್ನು ಕ್ರಿಟಿಸೈಸ್ ಮಾಡುವಂಥದ್ದು, ಸಾಕ್ಷಿ ಕೇಳುವಂಥ ಕೆಲಸ ರಾಹುಲ್ ಗಾಂಧಿ ಮಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ಸು ಬಹುಶಃ ನಿಮ್ಗೆ ಅನಿಸ್ಬೋದು, ಈ ಜಮ್ಮು ಕಾಶ್ಮೀರ, ಪಾಕಿಸ್ತಾನ ಅಕ್ಯುಪೈಡ್ ಕಾಶ್ಮೀರ ಏನಿದೆಯಲ್ಲ, ಅವತ್ತೇನಾದರೂ ವಲ್ಲಭಾಯ್ ಪಟೇಲ್ರಿಗೆ ಅಧಿಕಾರ ಕೊಟ್ಟಿದ್ದರೆ, ಆ ಒಂದು ಅವತ್ತಿನ ಮಿಲ್ಟ್ರಿಗೆ ಏನಾದ್ರು ಅಧಿಕಾರ ಕೊಟ್ಟಿದ್ದರೆ, ಇವತ್ತು ಪಾಕಿಸ್ತಾನ ಅದೇನು POK ಅಂತಿದೆಯಲ್ಲ, ನಮ್ಮ ಕಡೆನೇ ಉಳಿತಿತ್ತು. ಅವತ್ತು ಸರಿಯಾದಂಥ ದೃಢವಾದಂಥ ನಿರ್ಧಾರ ಕೈಗೊಳ್ಳಿಲ್ಲ ನೆಹರು ಅವರು. ಅದರಿಂದ ಇವತ್ತು POK create ಆಗಿದೆ. ಅದರಿಂದಲೇ ಭಾಳಷ್ಟು ಸಮಸ್ಯೆ ಆಗಿದ್ದಾವೆ. POK ಇವತ್ತೇನು POK ನಮ್ಮ ಭಾಗಕ್ಕೆ ಬರಬೇಕು, ಭಾರತಕ್ಕೆ ಬರಬೇಕು, ನಮ್ಮ ಭಾರತ ದೇಶದ ಅಂಗ ಅದು, ಅದು ನಮ್ಗೆ ಬರಬೇಕು ವಾಪಸ್ಸು. ಆವಾಗ ಬಹುಶಃ ಅಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇದೆ.